ಮಾನವ ಕುಲಕ್ಕೆ ಭಕ್ತಿಯ ಕೊಡುಗೆ ನೀಡಿದ ಮಹಾಜ್ಞಾನಿ ಶ್ರೀ ಭಕ್ತ ಕನಕದಾಸರು ಎಂದು ಬಸವರಾಜ್ ದೇವರು ಮಹಾಸ್ವಾಮಿಗಳು ರೇವಣಸಿದ್ದೇಶ್ವರ ಮಠ ಮನ್ಸೂರು ಪೂಜ್ಯರು ಹೇಳಿದರು. ಅವರು ಲಕ್ಷ್ಮೇಶ್ವರ ತಾಲೂಕಿನ ರಾಮಗೇರಿ ಗ್ರಾಮದಲ್ಲಿ ಲಕ್ಷ್ಮೇಶ್ವರ ತಾಲೂಕಾ ಕುರುಬರ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದಂತಹ ಭಕ್ತ ಕನಕದಾಸರ ಐದುನೂರ ಮೂವತ್ತಾರನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಡೊಳ್ಳು ಬಡಿಯುವ ಮೂಲಕ ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹುಲ್ಲೂರಿನ ಅಮೋಘ ಸಿದ್ದೇಶ್ವರ ಮಠದ ಪೂಜ್ಯರಾದ ಸಿದ್ದಯ್ಯ ಸ್ವಾಮಿಗಳು ಮಾತನಾಡಿ, ಮಾನವ ಕುಲಕ್ಕೆ ಭಕ್ತಿಯ ಭಂಡಾರದ ಕೊಡುಗೆಯನ್ನು ನೀಡಿ ಎಲ್ಲ ಭಕ್ತರ ಮನದಲ್ಲಿ ನೆಲೆ ನಿಂತಹ ಶ್ರೀ ಭಕ್ತ ಕನಕದಾಸರು ಕೇವಲ ಒಂದೇ ಸಮಾಜಕ್ಕೆ ಸೀಮಿತವಾದವರಲ್ಲ. ಅವರ ಆದರ್ಶ ಗುಣಗಳನ್ನು ಇಂದಿನ ಯುವಕರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಜಿಎಸ್ ಗಡ್ಡದೇವರಮಠ, ರಾಮಕೃಷ್ಣ ದೊಡ್ಮನಿ, ಕುರುಬರ ಸಂಘದ ತಾಲೂಕಾ ಅಧ್ಯಕ್ಷ ಶೇಖಣ್ಣ ಕಾಳೆ, ವೈಎನ್ ಗೌಡರ್ ಸೇರಿದಂತೆ ಇನ್ನೂ ಅನೇಕ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Veeranna Hadapad, N K S T V four, Lakshmeshwar.
Shanmukhayya ಅಮೈಮಠರವರು ಡೊಳ್ಳು ಬಾರಿಸುವುದರ ಮೂಲಕವಾಗಿ ಕೂಡ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಉದ್ಘಾಟಿಸ್ತಾ ಇದ್ದಾರೆ. ಬಹುಶಃ ಈ ನಾಡಿನಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ನಡಿಬೇಕಾಗಿತ್ತಂದ್ರೆ ಅಲ್ಲಿ ಗರಿ ಕಂಬಳಿ ಇರಬೇಕು, ಮತ್ತೊಂದು ಡೊಳ್ಳು ಇರಬೇಕು. ಸೊ ಅಂತ ಏನು ಆ, ವಾದ್ಯಗಳನ್ನ, ವಸ್ತ್ರಗಳನ್ನು ಹೊಂದಿರತಕ್ಕಂತ ಯಾವುದಾದ್ರೂ ಅದು.